ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಮಂಜು ಅವರು ಇವತ್ತು ಚಿಕನ್ ಸಾಂಬಾರು ಮಾಡ್ತಾ ಇದ್ದಾರೆ. ಸೊ ಅವ್ರದ್ದು ಬರ್ತಡೇ ಇದೆ. ಅವ್ರ ಬರ್ತಡೇ ದಿನ ನಮಗೆ ಚಿಕನ್ ಸಾಂಬಾರು ಮಾಡಿಕೊಡ್ತಾರಂತೆ. ಸೊ ನೋಡೋಣ ಇವಾಗ.
ಇವತ್ತು ಬರ್ತಡೇ ಸ್ಪೆಷಲ್ಲು ನನ್ನ ಕಡೆಯಿಂದನೇ ಚಿಕನ್ ಸಾಂಬಾರು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅದಕ್ಕೆ ಚಿಕನ್ನು ಎಲ್ಲ ತೊಗೊಂಡಿದ್ದೀನಿ.
ಎಷ್ಟು ತಗೊಂಡಿದ್ದೀರಾ ಚಿಕನ್ನು?
1 ಕೆಜಿ ಚಿಕನ್ ತೊಗೊಂಡಿದ್ದೀನಿ.
ಹಾಂ.
ಆಲೇ ಮಿಕ್ಸಿಗೆಲ್ಲ ಹಾಕೊಂಡ್ಬಿಟ್ಟಿದ್ದೀನಿ.
ಹಾಂ.
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ, ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡು ಈಗ ಮಿಕ್ಸಿಗೆ ಚೆನ್ನಾಗಿ ರುಬ್ಕೊಬೇಕು.
ಹ್ಞೂ. ಹ್ಞೂ.
ರುಬ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಹೇಳ್ಕೊಡ್ತೀನಿ ನೋಡು. ಫಸ್ಟು ಸ್ವಲ್ಪ ಎಣ್ಣೆ ಹಾಕೋಬೇಕು.
ನಮಗೆ ಹೇಳ್ಕೊಡ್ತೀರಾ?
ಹಾಂ, ನೋಡ್ಕೊ
ಹಾಂ, ಸರಿ, ಹೇಳ್ಕೊಡಿ.
ಎಲ್ಲ.
ಈರುಳ್ಳಿ ಟೊಮೆಟೊ ಎಲ್ಲ ಫ್ರೈ ಮಾಡ್ಕೋಬೇಕಾ?
ಹಾಂ, ಫಸ್ಟು ಈರುಳ್ಳಿ ಟೊಮೊಟೊ ಎಲ್ಲ ಸ್ವಲ್ಪ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು ಎಣ್ಣೆಲಿ.
ಹಾಂ.
ಅದಾದಮೇಲೆ ಕಲರ್ ಬಂದಿದೆ. ಈಗ ತೊಳೆದಿಕೊಂಡಿರೋಂಥ ಚಿಕನ್ನ ಹಾಕ್ಬೇಕು. ಸುಮ್ಮನೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಹಂಗೆ ಅರಿಶಿನ ಕಲರ್ ಮಾಡ್ಕೋಬೇಕು.
ಹಾಂ.
ಅರಿಶಿನ ಯಾಕೆ ಹಾಕೋಬೇಕು ಅಂದರೆ, ಅರಿಶಿನ ಹಾಕೋದ್ರಿಂದ ಚಿಕನ್ ಸ್ಮೆಲ್ ಬರಲ್ಲ. ಸ್ವಲ್ಪ ಹಸಿ ಹಸಿ ಸ್ಮೆಲ್ ಅನ್ನೋದೇನಿರುತ್ತೆ ಅದು ಹೋಗುತ್ತೆ. ಅದರಿಂದ ಅರಿಶಿನ ಹಾಕೋಬೇಕು ಅಂತ ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಅಷ್ಟೇ, ಒಂದು ಚಿಟಿಕೆ ಅಷ್ಟು ಮಾತ್ರ ಹಾಕೋಬೇಕು.
ಹ್ಞೂ.
ಹಾಕೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಬೇಕು. ಅದಾದ್ಮೇಲೆ ಒಂದು ಸ್ವಲ್ಪ ಉಪ್ಪು, ಈಗಲೇ ಉಪ್ಪು ಹಾಕೊಂಡ್ರೆ ಒಂಚೂರು ಚಿಕನ್ಗೆ ಉಪ್ಪು ಹಿಡಿಯುತ್ತೆ ಅಂತ ಅಷ್ಟೇ. ಫಸ್ಟೇ ಒಂದು ಸ್ವಲ್ಪ ಹಾಕೊಂಡಿರ್ಬೇಕು. ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಮತ್ತೆ ಟೇಸ್ಟ್ ತಕ್ಕನಂಗೆ ಮತ್ತೆ ಹಾಕೊಬೇಕು. ಚಿಕನ್ಗೆ ಉಪ್ಪು ಹಿಡಿಬೇಕಲ್ಲ, ಅದು ಬೇಗ ಹಿಡಿಯಲ್ಲ ಅನ್ನೋ ಕಾರಣಕ್ಕೋಸ್ಕರ ಒಂಚೂರು ಉಪ್ಪು ಬೇಗನೆ ಹಾಕೊಬೇಕು. ಅದನ್ನು ಪೂರ್ತಿ ಹಾಕೊಬೇಕು. ಅದಾದಮೇಲೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು, ನಾವು ಎಷ್ಟು ಚಿಕನ್ ತಗೊಂಡಿರ್ತೀವೋ ಅದ್ರ ಕ್ವಾಂಟಿಟಿ ಮೇಲೆ ನೀರು ಹಾಕೊಬೇಕು. ನೋಡು, ಒಂದೆರಡು ಸ್ಪೂನ್ ಚಿಕನ್ ಮಸಾಲ, ಒಂದೆರಡು ಸ್ಪೂನ್ ಧನಿಯಾ ಪೌಡರು, ಒಂದೆರಡು ಸ್ಪೂನು ಚಿಲ್ಲಿ ಪೌಡರು, ಒಂದೆರಡು ಸ್ಪೂನು ಗರಂ ಮಸಾಲ, ಇಷ್ಟನ್ನು ಹಾಕ್ಕೊಬೇಕು ಸಾಂಬಾರಿಗೆ. ಹಾಕೊಂಡು ಚೆನ್ನಾಗಿ ಸ್ವಲ್ಪ ಕೈ ಆಡಬೇಕು. ಚಿಕನ್ ಹಿಡಿಬೇಕಲ್ಲ, ಈಗಲೇ ಯಾಕೆ ಹಾಕ್ತೀವಿ ಅಂದರೆ ಚಿಕನಿಗೆ ಚೆನ್ನಾಗಿ ಹಿಡೀಲಿ ಅಂತ ಅಷ್ಟೇ. ಖಾರ ಜಾಸ್ತಿ ಬೇಕು ಅಂದರೆ ಅವರು ಒಂದು ಸ್ವಲ್ಪ ಜಾಸ್ತಿ ಹಾಕೊಬೋದು, ಬಟ್ ನಮಗೆ ಜಾಸ್ತಿ ಖಾರ ಅಷ್ಟೊಂದು ತಿನ್ನಲ್ಲ ನಾವು, ಅದಕ್ಕೆ ನಾರ್ಮಲಾಗಿ ಹಾಕ್ಕೊತಾ ಇದ್ದೀವಿ. ನಿಮ್ಗೆ ಎಷ್ಟೆಷ್ಟು ಬೇಕೋ ನೀವು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ಅವಾಗಲೇ ಸ್ವಲ್ಪ ಒಂದು ಚಿಕನ್ ಹಿಡೀಲಿ ಅಂತ ಹಾಕಿದ್ದು, ಇವಾಗ ನಮಗೆ ಸಾಂಬಾರಿಗೆ ಎಷ್ಟು ಟೇಸ್ಟ್ ಹೆಂಗೆ ಬೇಕು ಅನ್ನೋದಕ್ಕೋಸ್ಕರ ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಬೇಕು. ಫೈನಲಾಗಿ ಎಲ್ಲ ಹಾಕಿತ್ತಾಯಿತು, ಕುದೀತಾ ಇದೆ. ಈಗ ಕುಕ್ಕರ್ದು ಬಾಯಿನ ಕ್ಲೋಸ್ ಮಾಡಬೇಕು.
Wow, super. ನಮ್ಮ ಮಂಜು ಅವರು ಚಿಕನ್ ಸಾಂಬಾರು ಮಾಡಿರೋದು ಇವತ್ತು. ನೋಡಿ ಎಷ್ಟು ಸೂಪರಾಗಿ ಮಾಡಿದ್ದಾರೆ, ಬೇಗ ಮಾಡಿದ್ದಾರೆ. ಎಷ್ಟು ಬೇಗ ಮಾಡಿದ್ರು ಅಂದರೆ ಒಂದು 10 ನಿಮಿಷ 10 ನಿಮಿಷ ತೊಗೊಂಡ್ರು ಅಷ್ಟೇ. ಬೇಗ ಬೇಗ ಮಾಡಿಬಿಟ್ರು. ಚೆನ್ನಾಗಿ ಮಾಡಿದ್ದಾರೆ, ಸೂಪರಾಗಿದೆ.
ನೋಡಿ, ಇವಾಗ ಚಿಕನ್ ಸಾಂಬಾರು ರೆಡಿ ಆಗಿದೆ. ಘಮ್ ಅಂತಿದೆ. ಮುದ್ದೆ ಜೊತೆ ಚಿಕನ್ ಸಾಂಬಾರು ತಿಂತಿದ್ರೆ ಆಹಾ, ಸ್ವರ್ಗ. ನೀವು ನೋಡಿ ಮಾಡಿ ಮನೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.